ಧ್ರುವ ಗಾಂಧಾರ ದೇಶದ ಯುವರಾಜ. ಆ ದೇಶದ ಎಲ್ಲ ಯುವತಿಯರು ಆಸೆ ಪಡುವ ಇಪ್ಪತ್ತು ವರ್ಷದ ಸುಂದರ ಯುವಕ, ಜೊತೆಗೆ ಇಡೀ ಊರೇ ಮೆಚ್ಚಿದ್ದ ಮಹಾವೀರ. ಒಂದು ಬಾರಿ ಗಾಂಧಾರ ದೇಶದೊಳಗೆ ಇದ್ದಕ್ಕಿದ್ದಂತೆ ಕಾಡ್ಗಿಚ್ಚು ಹರಡಿ ಜನರ ಮನೆಗಳನ್ನ ಸುಟ್ಟು ನಾಶವಾಗಿ ಹೋಗ್ತಿದ್ದಾಗ ಜನರೆಲ್ಲ ಗಾಬರಿಯಾಗಿ ಕಿರ್ಚಾಡ್ತಿದ್ರು. ಇದನ್ನ ತಿಳಿದ ಧ್ರುವ ಕೂಡ್ಲೆ ತನ್ನ ಕೈಯಿಂದ ಎಲ್ಲ ಶಕ್ತಿಗಳನ್ನ ಒಗ್ಗೂಡಿಸಿದಾಗ ಆಕಾಶದಲ್ಲಿದ್ದ ಗಾಳಿಯೆಲ್ಲ ತೇವಾಂಶವಾಗಿ ಬದಲಾಗೋಯ್ತು. ನಂತರ ಅದು ಆಕಾಶದೆತ್ತರಕ್ಕೆ ಬೆಳೆದು ದೊಡ್ಡ ಸುಂಟರ ಗಾಳಿಯಂತೆ ಬಂದು ಧ್ರುವನ ಕೈಯನ್ನ ಸೇರಿತು. ಅದನ್ನು ಧ್ರುವ ಅತ್ಯಂತ ವೇಗವಾಗಿ ಆ ಕಾಡ್ಗಿಚ್ಚಿನ ಕಡೆಗೆ ತಿರುಗಿಸಿದ. ಮರುಕ್ಷಣವೇ ಆ ಕ್ರೂರ ಕಾಡ್ಗಿಚ್ಚು ಕುರುಹೆ ಇಲ್ಲದಂತೆ ಸಂಪೂರ್ಣವಾಗಿ ನಂದಿ ಹೋಯ್ತು. ಹೀಗೆ ಪಂಚಭೂತ ಶಕ್ತಿಯನ್ನು ಪಡೆದ ವೀರ ಧೀರ ಶೂರನೇ ಈ ಧ್ರುವ. ಅಂತಹ ತನ್ನನ್ನು ನೋಡಿ ಅಂಬಾಲಿಕೆ ಅವಮಾನಿಸಿದ್ದನ್ನ ಅವನಿಂದ ಸಹಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಅವನಷ್ಟೇ ಅಲ್ಲ, ಇವತ್ತು ಬೆಳಿಗ್ಗೆ ರಾಜಾಂಗಣದಲ್ಲಿ ನಡೆದಿದ್ದನ್ನ ಅಲ್ಲಿಂದ ಯಾರಿಂದಲೂ ಜೀರ್ಣಿಸಿಕೊಳ್ಳೋಕೆ ಸಾಧ್ಯವಾಗಲಿಲ್ಲ. ಇದೇ ಮೂರು ದಿನಗಳ ಹಿಂದೆ ಇಡೀ ಗಾಂಧಾರ ದೇಶವು ಮಹಾಚಕ್ರ ಸ್ಪರ್ಧೆಗಾಗಿ ಹಬ್ಬದಂತೆ ಕಂಗೊಳಿಸುತ್ತಿತ್ತು. ಜನರೆಲ್ಲ ಉತ್ಸಾಹದಿಂದಿದ್ದರು. ಇಡೀ ಸುತ್ತಮುತ್ತಲಿನ ಒಂಬತ್ತು ದೇಶಗಳ ರಾಜರಲ್ಲಿ ಆ ಸ್ಪರ್ಧೆಯಲ್ಲಿ ಧ್ರುವನನ್ನ ಸೋಲಿಸುವವರು ಯಾರೂ ಇರಲಿಲ್ಲ. ಆ ಮಹಾಚಕ್ರ ಸ್ಪರ್ಧೆ ಎಂದರೆ ಸಾವಿರ ಕಿಲೋ ತೂಕದ, ಯಾರಿಂದಲೂ ಸುಲಭವಾಗಿ ಎತ್ತೋಕಾಗದ ಏಕಶಿಲಾ ದೈತ್ಯ ಸ್ತಂಭವನ್ನ ಒಬ್ಬನೇ ಎತ್ತಿ ಅಲ್ಲಿರುವ ಮೃತ್ಯು ಯಂತ್ರದಲ್ಲಿನ ಆಳವಾದ ರಂಧ್ರದಲ್ಲಿ ನಿಲ್ಲಿಸಬೇಕು. ಹಾಗೆ ನಿಲ್ಲಿಸುವಾಗ ಆಕಾಶದಲ್ಲಿ ಒಂಬತ್ತು ನಕ್ಷತ್ರಗಳು ಕಾಣಿಸಿಕೊಂಡರೆ ಆತನೇ ಆ ಸ್ಪರ್ಧೆಯಲ್ಲಿ ಗೆದ್ದವನು ಅಂತ ಅರ್ಥ. ಒಂಬತ್ತು ನಕ್ಷತ್ರಗಳಲ್ಲಿ ಒಂದು ಕಡಿಮೆಯಾದರೂ ಅವನು ಸೋತವನೆಂದೇ ಪರಿಗಣಿಸಲಾಗುತ್ತಿತ್ತು. ಅಷ್ಟೇ ಅಲ್ಲ, ಆ ಸ್ಪರ್ಧೆಯ ಸಮಯದಲ್ಲಿ ಒಂದು ಸಣ್ಣ ತಪ್ಪು ಮಾಡಿದರೂ ಆ ಮೃತ್ಯು ಯಂತ್ರವು ಅವರ ಪ್ರಾಣವನ್ನ ಬಲಿ ತೆಗೆದುಕೊಳ್ಳುತ್ತಿತ್ತು. ಇನ್ನು ಅಂಬರ ದೇಶದ ಯುವರಾಣಿ ಅಂಬಾಲಿಕೆ ಧ್ರುವನ ವೀರತ್ವದ ಬಗ್ಗೆ ತಿಳಿದು ಮರುಳಾಗಿ ಹೋಗಿದ್ಲು. ಅವನನ್ನ ಮದುವೆ ಆಗೋಕೆ ಆಸೆ ಪಟ್ಟು ಒಂದು ವರ್ಷದ ಹಿಂದೆಯೇ ಅವರ ನಿಶ್ಚಿತಾರ್ಥ ನಡೆದೋಗಿತ್ತು. ಈ ಬಾರಿಯೂ ಮಹಾಚಕ್ರ ಸ್ಪರ್ಧೆಯಲ್ಲಿ ಗೆಲ್ಲುತ್ತೇನೆ ಎಂಬ ನಂಬಿಕೆಯಿದ್ದ ಧ್ರುವ ಗರ್ವದಿಂದ ಅರಮನೆಗೆ ಹಿಂತಿರುಗಿದಾಗ ಅವನಿಗೆ ಅಲ್ಲೊಂದು ದೊಡ್ಡ ಆಘಾತವೇ ಕಾದಿತ್ತು. ಅವರ ರಾಜಗುರುಗಳಾದ ರಮಣ ಮಹರ್ಷಿಗಳು ಆತಂಕದಿಂದ ಅರುಣೇಂದ್ರನನ್ನ ನೋಡೋಕೆ ಓಡಿ ಬಂದವರೇ.
ಮಹಾರಾಜ, ಆಕಾಶದ ದಕ್ಷಿಣ ದಿಕ್ಕಿನಲ್ಲಿ ಧೂಮಕೇತು ಕಾಣಿಸಿಕೊಂಡಿದೆ. ಇದು ನಮ್ಮ ದೇಶಕ್ಕೆ ದೊಡ್ಡ ವಿಪತ್ತು ಬರಲಿರುವುದರ ಸಂಕೇತ ಮಹಾರಾಜ.
ಆಕಾಶದಲ್ಲಿ ಧೂಮಕೇತು ಕಾಣಿಸಿಕೊಳ್ಳುವುದಕ್ಕೂ ನಮ್ಮ ದೇಶಕ್ಕೆ ಬರುವ ವಿಪತ್ತಿಗೂ ಏನು ಸಂಬಂಧ ರಮಣ ಮಹರ್ಷಿಗಳೇ? ಸ್ಪಷ್ಟವಾಗಿ ಹೇಳಿ.
ಆಕಾಶದಲ್ಲಿ, ಅದರಲ್ಲೂ ವಿಶೇಷವಾಗಿ ದಕ್ಷಿಣ ದಿಕ್ಕಿನಲ್ಲಿ ಧೂಮಕೇತು ಕಾಣಿಸಿಕೊಂಡರೆ ಅದು ಆ ದೇಶದ ರಾಜಮನೆತನಕ್ಕೆ ಒಳ್ಳೆಯದಲ್ಲ. ಅಷ್ಟೇ ಅಲ್ಲ, ನಮ್ಮ ಸಾಮ್ರಾಜ್ಯಕ್ಕೆ ಅಪಾಯವಾಗುವ ಸಂಭವವಿದೆ ಮಹಾರಾಜ. ಮುಖ್ಯವಾಗಿ ರಾಜಮನೆತನದವರು ಯಾವುದೇ ಕಾರ್ಯಕ್ರಮದಲ್ಲಿ, ವಿಶೇಷವಾಗಿ ಯುದ್ಧ ಮತ್ತು ಸ್ಪರ್ಧೆಗಳಲ್ಲಿ ಭಾಗವಹಿಸಬಾರದು. ಆದರೆ ಇನ್ನು ಎರಡು ದಿನಗಳಲ್ಲಿ ಮಹಾಚಕ್ರ ಸ್ಪರ್ಧೆ ನಡೆಯಲಿದೆ. ಈ ಬಾರಿ ನಮ್ಮ ರಾಜಕುಮಾರ ಧ್ರುವ ಆ ಸ್ಪರ್ಧೆಯಲ್ಲಿ ಭಾಗವಹಿಸುವುದು ಸರಿಯಲ್ಲ ಮಹಾರಾಜ.
ಅಂತ ರಮಣ ಮಹರ್ಷಿಗಳು ಹೇಳುತ್ತಿರುವಾಗಲೇ ಅರಮನೆಯೊಳಗೆ ವೇಗವಾಗಿ ಪ್ರವೇಶಿಸಿದ ಧ್ರುವನ ಕಿವಿಗೆ ಅವರ ಮಾತುಗಳು ಬಿದ್ದವು. ಇದನ್ನ ಕೇಳಿದ ಅವನ ಪಿತ್ತ ನೆತ್ತಿಗೇರಿತು.
ರಮಣ ಮಹರ್ಷಿಗಳೇ, ಏನು ಅಸಂಬದ್ಧವಾಗಿ ಮಾತನಾಡುತ್ತಿದ್ದೀರಿ? ಇದಕ್ಕಾಗಿ ನಾನು ಹತ್ತು ವರ್ಷಗಳ ಕಾಲ ಕಠಿಣ ತರಬೇತಿ ಪಡೆದಿದ್ದೇನೆ. ಆದ್ದರಿಂದ ನಾನು ಈ ಮಹಾಚಕ್ರ ಸ್ಪರ್ಧೆಯಲ್ಲಿ ಖಂಡಿತವಾಗಿಯೂ ಭಾಗವಹಿಸಲೇಬೇಕು.
ಅಂತ ಧ್ರುವ ಹೇಳಿದ್ದನ್ನ ಕೇಳಿದ ರಾಜ ಅರುಣೇಂದ್ರ ಒಂದು ಕ್ಷಣ ಬೆಚ್ಚಿ ಬಿದ್ದರು. ಏಕೆಂದರೆ ರಾಜಗುರುಗಳಾಗಿದ್ದ ರಮಣ ಮಹರ್ಷಿಗಳು ಖಗೋಳ ಶಾಸ್ತ್ರದಲ್ಲಿ ನಿಪುಣರಾಗಿದ್ದರು. ಇಷ್ಟು ವರ್ಷಗಳಲ್ಲಿ ಅವರು ಹೇಳಿದ ಭವಿಷ್ಯ ಎಂದಿಗೂ ತಪ್ಪಿರಲಿಲ್ಲ. ಆದರೆ ಅದೇ ಸಮಯದಲ್ಲಿ ಅರುಣೇಂದ್ರರಿಗೆ ತನ್ನ ಮಗ ಧ್ರುವನ ವೀರತ್ವದ ಮೇಲೆ ಅಪಾರ ನಂಬಿಕೆ ಇತ್ತು. ಇದರಿಂದ ಅರುಣೇಂದ್ರರು ಸ್ವಲ್ಪ ಗೊಂದಲದಲ್ಲಿದ್ದಾಗ ರಮಣ ಮಹರ್ಷಿಗಳು ಮತ್ತೆ ಮುಂದುವರಿಸಿದರು. ಎಫ್ ಎಂ ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ yodha.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.